Hello guys, welcome back with another video. So guys, ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡೋಣ. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಅವರು ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರೆ ಇವಾಗಲೇ, ಇವತ್ತು ಸಾಯಂಕಾಲ ಎಪಿಸೋಡ್, ಇವತ್ತಿನ ಎಪಿಸೋಡ್ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ರೆ. ಅದ್ರೊಳಗೆ ಏನೈತಿಪ್ಪ ಅಂತಂದ್ರ ಐಶ್ವರ್ಯ ಅವರು ಧರ್ಮ ಅವರಿಗೆ ಕಾಳಾಕತ್ತಾರ. ಸೊ ಗೈಸ್, ನನಗೆ ಒಂದು ಇವಾಗ ಅರ್ಥ ಆಗತ್ತಲ್ಲ, ಐಶ್ವರ್ಯ ಅವ್ರ ಹಿಂದಿನ ಎಪಿಸೋಡ್ ಒಳಗ ರಂಜಿತ್ ಅವರು ಕಾಳಾಕತ್ತಾರ. ನಿಮ್ಗೆಲ್ರಿಗೂ ಗೊತ್ತಾಗ್ತೈತೆ ಎಪಿಸೋಡ್ ನೋಡಿದವ್ರಿಗೆ, ರಂಜಿತ್ ಅವ್ರು ಕಾಳಾಕತ್ತಾರ. ಸೊ ಇವಾಗ ಈ ಎಪಿಸೋಡ್ ಒಳಗ ಧರ್ಮ ಅವ್ರಿಗೆ ಕಾಳಾಕತ್ತಾರ. ಸೊ ಧರ್ಮ ಅವ್ರಿಗೆ ಇಂಪ್ರೆಸ್ ಆಗ್ಯಾರ ಅಂತ ಪ್ರೊಮೋ ನೋಡ್ಕೊಂಡ್ ಬರೋಣ ಬರ್ರಿ. ಫಸ್ಟ್ ಏನಾಗೈತೆ ಅಂತಂದ.
ಪ್ರೊಟೆಕ್ಷನ್ ಬಂದೆ, ನೀವು ಮಾತಾಡಿ, ನಾನು ಇಲ್ಲಿರ್ತೇನೆ.
ನಂಗೆ ಏನ್ ಗೊತ್ತಾ, ನಿಮ್ ಬಗ್ಗೆ ತುಂಬಾ ಇಂಪ್ರೆಸ್ ಆಗಿದ್ದು, ತುಂಬಾ ಸಾಫ್ಟ್ ಆಗಿ ಮಾತಾಡ್ತೀರಾ, ಎಸ್ಪೆಷಲಿ ಫ್ರೂಟ್ಸ್ ಕಟ್ ಮಾಡೋದು ಮುದ್ದಾಗಿ ಮಾಡ್ತೀರಾ. ಯಾವಾಗ ಫುಲ್ ಬಿದೋದೆ ಅಂದ್ರೆ, I mean ಬಿದೋಗಿಲ್ಲ ಬಿದೋಗಿಲ್ಲ ಬಿದೋಗಿಲ್ಲ.
ಅನು ಬಂದ್ರೆ ಅವಾಗ ಏನ್ ಮಾಡೋಣ ಅಂತ.
ಜೊತೆಗೆ ಚೆನ್ನಾಗಿರೋಣ.
ನೋಡ್.
ಬಿಗ್ ಬಾಸ್ ಸೋಮವಾರದಿಂದ ಶುಕ್ರವಾರ.
ಇವಾಗ ಏನಾಗಿದೆ ಅಂತಂದ್ರೆ ಐಶ್ವರ್ಯ ಅವರು ಧರ್ಮ ಅವ್ರಿಗೆ ಇಂಪ್ರೆಸ್ ಆಗಿದ್ದಾರೆ. ಏನಕ್ಕಪ್ಪ ಅಂತಂದ್ರೆ ಅವರು ಸ್ವಲ್ಪ ಕೇರಿಂಗ್ ಪರ್ಸನ್ ಅಲ್ವಾ, ಸಾಫ್ಟ್ ಆಗಿ ಮಾತಾಡ್ತಾರಲ್ಲ, ಸೊ ಅದಕ್ಕೋಸ್ಕರ. ಮತ್ತೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಅವ್ರು ಅಡುಗೆ ಮಾಡ್ತಿರ್ಬೇಕಾದ್ರೆ, ಐಶ್ವರ್ಯ ಅವರು ಅಡುಗೆ ಮಾಡ್ತಿರ್ಬೇಕಾದ್ರೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಕೊಡ್ತಿದ್ರು. ಸೊ ಅದಕ್ಕೋಸ್ಕರ ಇಂಪ್ರೆಸ್ ಆಗಿದಾರಂತೆ. ಇವಾಗ ಈ ಒಂದು ವಿಚಾರ ಗೊತ್ತಾಗ್ತಿಲ್ಲ, ಏನಪ್ಪಾ ಅಂತಂದ್ರೆ ಹುಡುಗಿರ್ ಫ್ರೂಟ್ಸ್ ಕಟ್ ಮಾಡಿದ್ರೆ ಸಾಫ್ಟ್ ಆಗಿ ಮಾತಾಡಿದ್ರೆ ಬದೋಗ್ಬಿಡ್ತಾರ. ನೋಡ್ದ, ಐಶ್ವರ್ಯ ಅವ್ರು ಬಿದೋಗ್ಬಿಟ್ಟಿದಾರಂತೆ ಧರ್ಮ ಅವ್ರಿಗೆ. ಸೊ ಅವರೇ ಹೇಳಿದ್ರು, ಅಯ್ಯೋ ಮತ್ತೆ ಬಿದೋಗಿಲ್ಲ ಅಂತ. ವಾಹ್, ನಮ್ಮ ಧರ್ಮ ಅವರು ಎರಡೆರಡು ಕ್ಯಾಚ್ ಹಾಕೋ ಪ್ಲಾನ್ ಹಾಕತ್ತಾವ ಗುರು. ಸೊ ಗೈಸ್, ಇವಾಗ ಏನಪ್ಪಾ ಅಂತಂದ್ರೆ ಐಶ್ವರ್ಯ ಅವರು ಮತ್ತು ಧರ್ಮ ಅವರು ಇವರದ್ದು ಏನೋ ಸ್ವಲ್ಪ ಸೀನ್ ಐತಿ. ಸೊ ಏನೇನೋ ನಡೆಯಾದೈತಿ, ಲವ್ ಆಗಬಹುದು. ಸೊ ಗೈಸ್, ಇದು ಬಿಗ್ ಬಾಸ್ ಒಳಗೆ ಇದ್ದಿದ್ದಾಗ ಇವಾಗ ಯಮುನಾ ಅವ್ರು ಏನ್ ಕೇಳತ್ತಾರ ಅಂತಂದ್ರೆ, ಮಧ್ಯದಲ್ಲಿ ಅನು ಅವ್ರು ಬಂದ್ರೆ ಏನ್ ಮಾಡೋಣ ಅಂತ ಯಮುನಾ ಅವ್ರು ಕೇಳಿದ್ರು. ಧರ್ಮ ಅವ್ರು ಏನ್ ಆನ್ಸರ್ ಮಾಡ್ತಾರೆ ನೋಡಿ. ನೋಡಿ ಗಾಯ್ಸ್, ನಾನ್ ಧರ್ಮ ಅವ್ರು ಸೈಲೆಂಟ್ ಆಗಿರೋದು ನೋಡಿ ಏನೋ ಅನ್ಕೊಂಡ್ಬಿಟ್ಟಿದೆ. ನಾನ್ ಅನ್ಕೊಂಡಿರೋ ಅಷ್ಟೇನ್ ಸೈಲೆಂಟ್ ಅಲ್ಲ ಗುರು ಈ ಮನುಷ್ಯ. ಜೊತೆ ಜೊತೆಗೆ ಚೆನ್ನಾಗಿರೋಣ ಅಂತ ನಾ ಎರಡೆರಡು ಮೇಂಟೈನ್ ಮಾಡೋ ಪ್ಲಾನ್ ಮಾಡ್ತಾವನೆ. ಸೊ ಗುರು, ಇದೊಂಥರ ಏನೋ ಚೆನ್ನಾಗಿದೆ. ಸೊ ನೋಡೋಣ ಏನಾಗುತ್ತೆ, ಇದು ಇವತ್ತಿನ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ ಏನಾಗಿದೆ ಏನು ಎಂತ ಅಂತ. ಸೊ ಇದನ್ ಬಿಟ್ಟು ಸ್ವಲ್ಪ ಗುರು ಅವ್ರು ಲವ್ ಮಾಡ್ತಾರ ಬಿಡ್ತಾರ ಏನ್ ಅದೆಲ್ಲ ಸೆಕೆಂಡ್ರಿ ಗುರು. ಸೊ ಈ ವಿಷಯ ಇಟ್ಕೊಂಡಾರು ಸ್ವಲ್ಪ ಜನಕ್ಕೆ ಎಂಟರ್ಟೈನ್ಮೆಂಟ್ ಮಾಡ್ತಾರಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ನೋಡಿದ್ರಲ್ಲ ಗುರು, ಆ ಲಾಯರ್ ಜಗದೀಶ್ ಅವ್ರದ್ದು ಥೋ ಯಪ್ಪ, ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದೆ ಅವ್ರನ್ನ. ಸ್ವಲ್ಪ ಸ್ವಲ್ಪ ಜಾಸ್ತಿ ವಾಯ್ಸ್ ರೈಸ್ ಮಾಡಿದ್ರು ಕೂಡ ಸ್ವಲ್ಪ ಒಳ್ಳೆ ಮನುಷ್ಯ ಅಂತ ಅನ್ಕೊಂಡಿದ್ದೆ. ಬಟ್ ಇವಾಗ ಅವನ ಅದ್ರ ಬಗ್ಗೆ ಮಾತಾಡೋದು ಬೇಡ ಬಿಡಿ. ಸೊ ಬೇರೆ ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ. ಪ್ರತಿ ಬಿಗ್ ಬಾಸ್ ಸೀಸನ್ ಅಲ್ಲೂ ಲವ್ ಆಗೋದು ಇದೆಲ್ಲ ಕಾಮನ್ ಗುರು. ಹಿಂದಿನ ಸಲ ನೋಡಿದ್ರಲ್ಲ ನೀವು ಕಾರ್ತಿಕ್ ಮತ್ತೆ ಸಂಗೀತ ಅವ್ರದ್ದು ಲವ್ ಹೋಗಿವು ನಂಗೆ ಗೊತ್ತಿಲ್ಲ ಗುರು ಅದೇನೋ, ಬಟ್ ಕಾರ್ತಿಕ್ ಅವ್ರು ಮಾತ್ರ ಸಂಗೀತ ಅವ್ರಿಗೆ ಕಾಳಾಗ್ತಿದ್ರು, ಅದಂತೂ ನಿಜ. ಸೊ ಇವಾಗ ಏನಾಗಿದೆ ಅಂತಂದ್ರೆ ಉಲ್ಟಾ ಆಗಿದೆ. ಐಶ್ವರ್ಯ ಅವರು ಮತ್ತೆ ಐಶ್ವರ್ಯ ಅವರು ಧರ್ಮ ಅವ್ರು ಕಾಳಾಗ್ತಿದ್ದಾರೆ. ಅನುಷ್ ಅವರು ಒಬ್ರು ಇದ್ದಾರೆ, ಅವ್ರದ್ದು ಏನೇನಾಗುತ್ತೆ ಕತ್ತ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡೋಣ. ಇವ್ರು ಮೂರ್ ಜನ ಏನೋ ಮಾಡ್ಕೊಂಡ್ರು ಗೈಸ್, ಅದೇನೋ ಒಂದ್ ಆಯ್ತು, ಅದೇನೋ ಒಂದ್ ಆಯ್ತು ಇವ್ರ ಮೂರ್ ಜನರಲ್ಲಿ. ಯಾರಿಗಾದ್ರೂ ಬೀಳಿ ಪಾಪ, ನಮ್ ರಂಜಿತನ ಏನ್ ಮಾಡಿದ್ರು ಪಾಪ ಅಂತ ಅಲ್ವಾ. ಐಶ್ವರ್ಯ ಅವರು ರಂಜಿತ್ ಅವ್ರಿಗೆ ಫಸ್ಟ್ ಕಾಳಾಗ್ತಿದ್ರು. <laughs> ಕಾಳಾಗ್ತಿದ್ರು ಅಂತಂದ್ರೆ ನೋಡಿದ್ರೆ ನೀವು ಎಪಿಸೋಡ್ ಅಲ್ಲಿ.
ಸೊ ಅದನ್ನ ಬಿಟ್ಬಿಟ್ಟು ಇವಾಗ ಧರ್ಮ ಅವರಿಗೆ ನೈಸ್ ಮಾಡ್ತಿದಾರಲ್ಲ, ಏನು ಅಂತ ಗೊತ್ತಾಗ್ತಿಲ್ಲ. ಇವತ್ತಿನ ಎಪಿಸೋಡ್ ನೋಡೋಣ ಗೈಸ್, ಏನೇನಾಗುತ್ತೆ ಅಂತ. ಸೊ ಸ್ವಲ್ಪ ಏನಾದ್ರೂ ಮಾಡ್ಕೊಳ್ಳಿ ಗೈಸ್, ಎಂಟರ್ಟೈನ್ಮೆಂಟ್ ಮಾಡಿದ್ರೆ ಸಾಕು. ಸೊ ಇಲ್ಲ ಅಂತಂದ್ರೆ ಈ ತರ ಲಾಯರ್ ಜಗದೀಶ್ ಸರ್ ತರ ಆಗ್ಬಿಡುತ್ತೆ. ಸೊ ಇವ್ರ ಮೂರ್ ಜನರ ಬಗ್ಗೆ ನಿಮ್ ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ನೋಡಿದ್ರೆ. Love you, take care, bye bye guys.